ಎಸ್ ಸರ್, ಟ್ರೈಲರಲ್ಲಿ ನಿಮ್ಮ ಶೇಡ್ ನೋಡಿದ್ವಿ. ಸೊ ಅದೇ ಒಂದೇ ಶೇಡ್ ಅಥವಾ ಯಾವ ಥರ ಶೇಡ್ ಇರುತ್ತೆ, ಎಷ್ಟು ಶೇಡ್ ಇರ್ಬೋದು ಅಂತ?
ಇಲ್ಲ ಮೇಡಮ್, ಅಷ್ಟೇ, ಒಂದೇ ಮೇಡಮ್, ಒಂದೇ ಶೇಡ್.
ಒಂದೇ ಶೇಡಾ ಸರ್? ಅಂದರೆ ಪ್ರೊಡ್ಯೂಸರ್ ಅಷ್ಟೇ ಕೊಟ್ಬಿಟ್ರಾ ಸರ್? ಒಂದೇ ಶೇಡ್ ಕೊಟ್ಟರೆ ಡೈರೆಕ್ಟ್ರು ಪ್ರೊಡ್ಯೂಸರು?
ಅಲ್ಲ, ಅದು ಆ ಕತೆ ಹೆಂಗಿದೆಯೋ ಅದಕ್ಕೆ ತಕ್ಕಂಗೆ ಕೆಲಸ ಮಾಡಿದ್ವಿ, ಒಂದೇ ಶೇಡ್.
Okay ಸರ್, ಟ್ರೈಲರ್ ಕಟ್ ನೋಡಿದಾಗ ನಮಗೆಲ್ಲ ಒಂದು ಕಡೆ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಒಂದು ಕಡೆ ಒಂದಷ್ಟು ಫೈಟ್ ಬರುತ್ತೆ, ಒಂದೊಂದು ಒಂದು ಕಡೆ ತಾಯಿ ಪ್ರೀತಿ ಬರುತ್ತೆ, ಇನ್ನೊಂದು ಕಡೆ ಲವ್ ಸ್ಟೋರಿ ಬರುತ್ತೆ, ಇನ್ನೊಂದು ಕಡೆ ಬ್ರೇಕಪ್ ಬರುತ್ತೆ. ರಿಯಲ್ ಲೈಫಲ್ಲಿ ಬ್ರೇಕಪ್ ಆಗಿದೆಯಾ ಸರ್?
ಇಲ್ವಲ್ಲ ಅಂತದ್ದು ಯಾವುದು ಸದ್ಯಕ್ಕಿಲ್ಲ, ಆಗೋದು ಬೇಡ, ಲವ್ ಬೇಡ, ನಮ್ಗೆ ಯಾವುದು ಬೇಡ, ಆರಾಮಾಗಿದ್ದೀವಿ ನಾವು.
ಲವ್ ಆಗಿದೆಯಾ ಸರ್?
ಆವಾಗಲೇ ಹೇಳಿವ ನಾವೆಲ್ಲ ಮಾಸು, ನಮಗೆಲ್ಲ ಸೆಟ್ ಆಗಲ್ಲ.
ಹಾಗಾದ್ರೆ ಮದುವೆ ಆಗಲ್ವಾ ಸರ್?
ನೋಡುವ ಇನ್ನು ಮುಂದಕ್ಕೆ, ಸದ್ಯಕ್ಕಂತೂ ಬೇಡ ಅಂತ ಇದೀವಿ, ನೋಡುವ. ಒಟ್ಟಿನಲ್ಲಿ ಯಾವುದೇ ಪಿಕ್ಚರ್ ಇಂಟರ್ವ್ಯೂ ಕೂತ್ಕೊಂಡ್ರು ನಮಗೆ ಮದುವೆ ಮಾಡಿಸ್ಬೇಕು, ಯಾವ ಹುಡುಗಿ, ಬ್ರೇಕಪ್ ಆಯಿತಾ, ಲವರ್ ಯಾರು, ಇದು ಕೇಳಲೇಬೇಕಲ್ವ ನೀವು, ಸಮಾಧಾನ ಇಲ್ಲ ಅಂದರೆ ನಿಮಗೆ.
ಸರ್ ಹೌದು ಸರ್, ಈಗ ಇಂಡಸ್ಟ್ರಿಲಿ ಗಾಸಿಪ್ ಇರಬೇಕು. ಇಂಡಸ್ಟ್ರಿ ಅಂತಲ್ಲ, ಲೈಫಲ್ಲಿ ಗಾಸಿಪ್ ಇರಬೇಕು.
ಹಂಗೆ ಅಂದ್ಬಿಟ್ಟು ಇಲ್ದಿರೋರ್ದ ಮೇಲೆಲ್ಲ ಕಸಿ ಬೀಳ ಬಸ್ ಕೂತ್ಕೊಂಡ್ಬಿಡೋದ, ಚೆನ್ನಾಗೈತಿದು.
ಅದಕ್ಕೆ ಕೇಳಿದ್ವಿ. ಅದ್ರ ಬೇರೆ ನೀವು ಎಲ್ಲೇ ಹೋದ್ರು ಸಾಕು, ಹುಡುಗರ್ಕಿಂತ ಜಾಸ್ತಿ ಹುಡುಗಿರ
ಅಯ್ಯೋ ಅಪ್ಪ, ಇವತ್ತೇ ಕೇಳ್ತಾ ಇರೋದಪ್ಪ, ನಾನು ಸುತ್ತೂರ ಎಲ್ಲ ಹುಡುಗರು ಇರ್ತಾರೆ, ಯಾವ ಹೆಣ್ಮಕ್ಳು ಇರಲ್ಲ. ಇದೊಂದು ಇದೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಆಮೇಲೆ
ಅಂದರೆ ಅಷ್ಟು ಅಲ್ಲ, ಧನ್ವೀರ್ ಅವರು ಅಂತ ಹೇಳಿದ ತಕ್ಷಣ ಹುಡ್ಗ ಹುಡುಗಿರಿಗೆ ಜಾಸ್ತಿ ಇದಾಗುತ್ತೆ, ಓ ಧನ್ವೀರ್ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕೇಳ್ದಪ್ಪ, ಎಲ್ಲೋ ಅದು ಬೇರೆ ವಯಸ್ಸಾಯಿತು ಮದುವೆ ಆಯ್ತು ಅಂತ ಏನೋ ಕೇಳಿದೆ ಮದುವೆ.
ವಯಸ್ಸಾಯ್ತು, ಓ ಸರಿ ಹೋಯ್ತು ಹಂಗಾರೆ. ಸದ್ಯಕ್ಕೆ ಯಾವ್ದು ಆ ಥರದಲ್ಲೆಲ್ಲ ಮೇಡಮ್, ಸಿನಿಮಾ ಪ್ರೊಫೆಷನ್ ನೋಡೋಣ ಫಸ್ಟ್.
ಓಕೆ, ಸ್ಟೋರಿ ಬಗ್ಗೆ ಹೇಳಿದ್ರೆ ಎಲ್ಲ ಮಿಕ್ಸ್ ಮಸಾಲ ಇದೆ.
ಇಲ್ಲ ಅದೇ ಹೇಳಿದಲ್ಲ ಮೇಡಮ್, ಖಂಡಿತವಾಗ್ಲೂ ಒಂದು ಒಳ್ಳೆ ಕಮರ್ಷಿಯಲ್ ಎಂಟರ್ಟೈನ್ಮರ್, ಪ್ರತಿಯೊಂದು ವರ್ಗಕ್ಕೂ ಸೀಮಿತವಾಗುವಂಥದ್ದು. ಈಗ ಪಕ್ಕಾ ಆ್ಯಕ್ಷನ್ಸ್ ಇಷ್ಟಪಡೋರ್ಗೆ ಆ್ಯಕ್ಷನ್ಸು ಇದೆ, ಜೊತೆ ನೀವು ಹೇಳ್ದಂಗೆ ತಾಯಿ ಸೆಂಟಿಮೆಂಟ್ ಇದೆ, ಒಂದು ಆ ಕಪಲ್ಸ್ ಕ್ಯೂಟ್ನೆಸ್ಸು, ಜೊತೆಗೆ ಒಂದು ಲವ್ ಸ್ಟೋರಿ ಇದೆ, ಜೊತೆಗೆ ಎಲ್ಲರದು ಸೇರಿ ಏನಕ್ಕೆ ಈ ಕತೆಗೆ ಇವನು ಯಾಕೆ ವಾಮನನಾಗಿ ಆ ಅವತಾರ ಅಂತ ತಾಳ್ತಾನೆ, ವಾಮನನ ಟೈಟ್ಲಿಗೂ ಆ ಕತೆಗೂ ಏನು ಸಂಬಂಧ ಅನ್ನೋದಕ್ಕೆ ಅದಕ್ಕೊಂದು ಪರ್ಫೆಕ್ಟ್ ಇದು ಮಾಡಿಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು.
ವಾಮನ ಅಂದರೆ ಏನು ಸರ್?
ವಾಮನ ಸಿನಿಮಾ ನೋಡ್ರೆ ಗೊತ್ತಾಗುತ್ತೆ.
ಈಗ ನಾವು ಕತೆಗಳಲ್ಲಿ ವಾಮನ ಸ್ಟೋರಿಗಳನ್ನ ಕೇಳ್ತೀವಿ, ಬಟ್ ವಾಮನ ಅಂತಂದರೆ ಅವನ ಹತ್ರ ಅವನ ಒಳಗೆ ಒಂದು ರಾಕ್ಷಸನೂ ಇದ್ದಾನೆ, ಒಂದು ದುಷ್ಟ.
ದುಷ್ಟಶಕ್ತಿಗಳನ್ನ ಸಂಹಾರ ಮಾಡೋಕ್ಕೆ ಎತ್ತಿದ ಅವತಾರನೇ ವಾಮನ. ಸೊ ಆ ವಾಮನ ಅವತಾರ ಇಲ್ಲಿ ಹೀರೋ ಯಾವ ಥರ ದುಷ್ಟಶಕ್ತಿಗಳನ್ನ ಸಂಹಾರ ಮಾಡೋಕ್ಕೆ ಬರ್ತಾನೆ ಅನ್ನೋದೇ.
ಓಕೆ ಸರ್, ಯಾವ ಥರ ಸಂಹಾರ ಮಾಡ್ತೀರಾ ಸರ್ ದುಷ್ಟಶಕ್ತಿಗಳನ್ನ?
ಅದು ಏಪ್ರಿಲ್ ಹತ್ತಕ್ಕೆ ಬಂದ್ಬಿಡಿ ಮೇಡಮ್, ಒಟ್ಟಿಗೆ ನೋಡೋಣ.
ಓಕೆ, ಹೌದಾ ಸರ್? ಓಕೆ, ಎಲ್ಲ ಎಕ್ಸ್ಕ್ಲೂಸಿವ್ ಆಗಿ ಹೇಳ್ತೀರಾ, ಆವಾಗಿಂದ ಎಕ್ಸ್ಕ್ಲೂಸಿವ್ ಅಂತಿದ್ರಲ್ಲ ಅದಕ್ಕೆ ಕೇಳಿದೆ
ನೀವು ಹಿಂಗೆ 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 ಮಾಡಿದ್ರು ಅಲ್ಲಿಗೆ ಬರೋದು, ಬಿಡಲ್ಲ ಬಾಯಿ.
ಸರ್. ನಿಮ್ಮ ಶೇಡ್ ಬಗ್ಗೆ ಹೇಳಿದ್ರೆ ಒಂದೊಂದು ಥರ ಒಂದೊಂದು ಲುಕ್ಕಲ್ಲಿದೆ, ಲುಕ್ಕು ಚೇಂಜ್ ಇದೆ, ಸೊ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಚೇಂಜ್ ಇದೆ, ಯಾವ ಥರ ಇತ್ತು, ಹೇಗೆ ಅಂತ?
ಅದೇ ಕಂಪ್ಲೀಟ್ ನಮ್ಗೆ ಏನು ಕತೆಗೆ ಬೇಕಿತ್ತು, ನಮ್ಮ ನಿರ್ದೇಶಕರು ನಮ್ಗೆ ಇದೇ ಥರ ಬೇಕು ಸರ್ ಪಾತ್ರಕ್ಕೆ ಅಂತ ಹೇಳಿದರು. ಸೊ ಅದೇ ಥರ ನಾವು ರೆಡಿಯಾಗಿ ಆ ಪಾತ್ರಕ್ಕೆ ತಕ್ಕನಂಗೆ, ಯಾಕಂದ್ರೆ ಪಕ್ಕಾ ಒಬ್ಬ ಮಿಡಿಲ್ ಕ್ಲಾಸು ಅನ್ನಂಗಿಲ್ಲ ಅಥವಾ ಫುಲ್ಲಿ ಹೈಲಿ ಹೈ ಕ್ಲಾಸ್ ಹುಡುಗ ಅಂತಲೂ ಹೇಳಂಗಿಲ್ಲ. ಸೊ ಆ ಮಧ್ಯದಲ್ಲಿರುವಂಥ ಒಂದು ಹುಡುಗ, ಆ ಹುಡುಗನ್ನ ಅಲ್ಲೇ ತೀರಾ ಲೋಕಲ್ ಕ್ಯಾರೆಕ್ಟ್ರು. ಸೊ ಅದನ್ನು ಆ ವರ್ಗದವ್ರು ತುಂಬ ಇಷ್ಟಪಡಬೇಕು ಅನ್ನೋಕ್ಕೆ ಆ ಥರದ್ದು ಏನೇನು ಬೇಕಿತ್ತು, ಆ ಇಯರ್ ಪಿಯರ್ಸಿಂಗು ಪ್ರತಿಯೊಂದು ನಮ್ಮ ಡೈರೆಕ್ಟರ್ ಯಾವ ಥರ ಹೇಳಿದ್ರು ಅದೇ ಥರ ಮಾಡ್ಕೊಂಡು.